ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಕಾವೇರಿ ಕನ್ನಡ ಮೀಡಿಯಂ ಮುಂದಿನ ಸಂಚಿಕೆನೇನಾಗಿದೆ ಅಂತ ಚಿಕ್ಕದಾಗಿ ನೋಡೋಣ ಬನ್ನಿ. ಸಂಚಿಕೆ ಆರಂಭದಲ್ಲಿ ಅನಿಕಾ ಅಮ್ಮನ ಹತ್ರ ಹೇಳ್ತಾರೆ, ಮಾಮ್ ನೋಡಿ, ಈ ಕಾವೇರಿ ಕಾಲ್ಗೆಜ್ಜೆ ಇಟ್ಕೊಂಡು ಕಾವೇರಿನ ಅಗಸ್ಯನ ಬಳಿ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಡ್ಬಹುದು ಅಂತ ಹೇಳ್ತಾರೆ. ಆಗ ಅಂಬಿಕಾ ಹೇಳ್ತಾಳೆ, ಹೌದು ಕಣೆ, ಅವಳ ಆಟನ ಇವತ್ತಿಗೆ ಕೊನೆ ಮಾಡಬೇಕು ಅಂತ ಹೇಳ್ತಾಳೆ. ಈ ಕಡೆ ಅಜ್ಜಿ ಮತ್ತು ಶಶಿ ಹೇಳ್ತಾರೆ ಕಾವೇರಿ ಹತ್ರ, ನೋಡು ಕಾವೇರಿ, ನಮಗೆಲ್ಲ ವಿಷಯ ಗೊತ್ತಿದೆ ಅಂತ ಯಾವುದೇ ಕಾರಣಕ್ಕೂ ಮನೆಯವರಿಗೆ ಅವರಿಗೆಲ್ಲ ಗೊತ್ತಾಗಬಾರ್ದು, ಇದನ್ನು ಹೀಗೆ ಹ್ಯಾಂಡಲ್ ಮಾಡ್ಕೊಂಡು ಹೋಗಬೇಕು ಅಂತ ಕಾವೇರಿ ಹತ್ರ ಹೇಳ್ತಾರೆ. ಆಗ ಕಾವೇರಿ ಹೇಳ್ತಾಳೆ, ಅಜ್ಜಿ ನಿಮ್ಮ ಜೊತೆ ಎಲ್ಲ ಒರಟೊರಟಾಗಿ ನಡ್ಕೊಳ್ಳೋದಕ್ಕೆ ನನಗಂತೂ ತುಂಬಾ ಹಿಂಸೆ ಆಗುತ್ತೆ ಅಂತ ಹೇಳ್ತಾಳೆ. ಆಗ ಅದಕ್ಕೆ ಶಶಿ ಹೇಳ್ತಾನೆ, ಅವರನ್ನೆಲ್ಲ ಬುದ್ಧಿ ಕಲಿಸ್ಬೇಕು ಅಂದರೆ ಈ ಥರ ಮಾಡಲೇಬೇಕು ಕಾವೇರಿ ಅಂತ ಹೇಳ್ತಾರೆ. ಈ ಕಡೆ ಅಗಸ್ಯ ಸಹ ಕಾವೇರಿ ಕಾಣದೆ ಕಾವೇರಿ ಎಲ್ಲಿ ಹೋದ್ಲು ಅಂತ ಎಲ್ಲ ಕಡೆ ಹುಡುಕ್ತಾ ಇರ್ತಾನೆ. ಅದೇ ಸಮಯಕ್ಕೆ ಅಂಬಿಕಾ ಮತ್ತು ಅನಿಕಾ ಮನೆಗೆ ಬರ್ತಾರೆ. ಮನೆಗೆ ಬಂದು ಅಗಸ್ತ್ಯನ ಹತ್ರ ಕಾಲ್ಗೆಜ್ಜೆ ವಿಷಯನ ಹೇಳ್ತಾರೆ. ಆಗ ಅಗಸ್ತ್ಯನಿಗೆ ಕಾವೇರಿ ಬಗ್ಗೆ ಡೌಟ್ ಬರುತ್ತೆ. ಇವಳು ನಿಜವಾಗ್ಲೂ ಕಾವೇರಿನೇ, ಇವಳು ದುರ್ಗಿ ಅಲ್ಲ, ಇವಳೇನೋ ಕಾವೇರಿನೇ ನನ್ನ ಬಗ್ಗೆ ಏನೋ ಸೇಡ್ ತೀರಿಸ್ಕೊಳ್ಳೋದಕ್ಕೆ ಮಾಡ್ತಿರಬಹುದಾ ಅಂತ ಅಗಸ್ತ್ಯ ಯೋಚನೆ ಮಾಡ್ತಾನೆ. ಹಾಗಾದರೆ ಅಗಸ್ತ್ಯನಿಗೆ ತನ್ನ ವಿಷಯ ಗೊತ್ತಾಯಿತು ಅಂತ ಕಾವೇರಿಗೇನಾದರೂ ಗೊತ್ತಾಗಬಹುದಾ ಅಂತ ಮುಂದಿನ ಸಂಚಿಕೆಯಲ್ಲಿ ನೋಡೋಣ.